ತೋಟಗಾರಿಕಾ ಇಲಾಖೆಯ ಸಹಯೋಗದಲ್ಲಿ ಕರ್ನಾಟಕ ರಾಜ್ಯ ಸಾಂಬಾರು ಪದಾರ್ಥಗಳ ಅಭಿವೃದ್ಧಿ ಮಂಡಳಿಯ 3 ದಿನಗಳ 12ನೇ ಒಣ ಮೆಣಸಿನಕಾಯಿ ಮೇಳ ಹುಬ್ಬಳ್ಳಿಯ 3000 ಮಠದ ಆವರಣದಲ್ಲಿ ಶುಕ್ರವಾರ ಆರಂಭಗೊಂಡಿತು. ಮೇಳಕ್ಕೆ ಸಚಿವ ಸಂತೋಷ್ ಲಾಡ್ ಹಾಗೂ ಶಾಸಕ ಪ್ರಸಾದ್ ಅಬ್ಬಯ್ಯ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದರು. ಬ್ಯಾಡಗಿ, ಕಡ್ಡಿ, ಡಬ್ಬಿ, ಗುಂಟೂರು, ಕುಂದಗೋಳ ಲೋಕಲ್, ದೇವನೂರು ಲೋಕಲ್, ಹಳಿಯಾಳ ಲೋಕಲ್ ಹೀಗೆ ಹತ್ತಾರು ಬಗೆಯ ಒಣ ಮೆಣಸಿನಕಾಯಿ ಮಾರಾಟವು ಹುಬ್ಬಳ್ಳಿಯ 3000 ಮಠದ ಪ್ರೌಢಶಾಲೆ ಮೈದಾನದಲ್ಲಿ ಶುಕ್ರವಾರ ತುಸು ಜೋರಾಗಿಯೇ ನಡೆಯಿತು.
ಅಲ್ಲಿಗೆ ಈ ನಮ್ಮ ಬೇರೆ ಲೋಕಲ್ ಇದೆ ಅಲ್ಲ, ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ? ಅದು ಬ್ಯಾಡಿಗೆ ಅಲ್ಲ, ಬ್ಯಾಡಿಗೆದು ಸೀಡ್ ಹಾಕ್ತೀರಿ, ಹೌದಾ? ಇದು ಬೇರೆ ಲೋಕಲ್, ಈ ಲೋಕಲ್ ಏನು ವ್ಯತ್ಯಾಸ ಇದೆ?
ಮೇಳದಲ್ಲಿ ಧಾರವಾಡ, ಗದಗ ಮತ್ತು ವಿಜಯಪುರ ಜಿಲ್ಲೆಯಿಂದ 50ಕ್ಕೂ ಅಧಿಕ ರೈತರು ತಾವು ಬೆಳೆದಿದ್ದ ಮೆಣಸಿನಕಾಯಿ ಮಾರಾಟವನ್ನು ಮಾಡಿದರು. ರೈತರ ಅನುಕೂಲಕ್ಕಾಗಿಯೇ ಮಂಡಳಿಯ ಅಧಿಕಾರಿಗಳು 100 ಮಳಿಗೆಗಳನ್ನು ತೆರೆದಿದ್ದಾರೆ.
2, 3, 4, ಫೆಬ್ರವರಿ ತಿಂಗಳ 2, 3, 4ರಂದು 3 ದಿನಗಳ ಒಂದು 12ನೇ ವಾರ್ಷಿಕ ಒಣಮೆಣಸಿನಕಾಯಿ ಮೇಳನ ಆಯೋಜಿಸಿದ್ದೀವಿ. ಈ ಪ್ರಸ್ತುತ ಇದರಲ್ಲಿ ಒಂದು 130 ಜನ ರೈತರು ಬಾಗಲಕೋಟ್, ಬಿಜಾಪುರ, ಹಾವೇರಿ, ಧಾರವಾಡ, ಗದಗ ಕಡೆಯಿಂದ ಭಾಗದಿಂದ, ಇವನ್ ಬಳ್ಳಾರಿ, ವಿಜಯನಗರ ಕಡೆಯಿಂದನೂ ಕೂಡ ರೈತರು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಸೊ ಈಗಾಗಲೇ 85 ಜನ ರೈತರು ತಮ್ಮ ಇದನ್ನ ಕರೆದಿದ್ದಾರೆ. ಸೊ ಬೆಳಿಗ್ಗೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಶಾಸಕರು ಅಭಯ ಪ್ರಸಾದ್ ಸರ್ ಅವರು ಈ ಮೇಳನ ಉದ್ಘಾಟನೆ ಮಾಡಿದ್ದಾರೆ. ಸೊ ಇದು ನೇರವಾಗಿ ರೈತರು ಮತ್ತು ಗ್ರಾಹಕರನ್ನ ಮುಖಾಮುಖಿ ಮಾಡೋದು ಮತ್ತು ಅವರಿಬ್ಬರಿಗೂ ಬೆನಿಫಿಟ್ಸ್ ಏನಿದೆ ನೇರವಾಗಿ ತಲುಪಲಿ ಅನ್ನೋದು ಉದ್ದೇಶದಿಂದ ನಾವು ಈ ಒಂದು ಮೇಳವನ್ನು ಆಯೋಜಿಸ್ತೀವಿ. ನಾವು ಈಗಾಗಲೇ ಒಂದು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದರಲ್ಲಿ ಬೇರೆ ಬೇರೆ ತಳಿಗಳ ಒಂದು ವಸ್ತು ಪ್ರದರ್ಶನ ಕೂಡ ಏರ್ಪಡಿಸಿದ್ವಿ. ಅದನ್ನು ಕೂಡ ಸಾಕಷ್ಟು ಜನ ರೈತರು ನೋಡಿದ್ದಾರೆ. ಏನು ಯೂನಿವರ್ಸಿಟಿ ಆಫ್ ಹಾರ್ಟಿಕಲ್ಚರ್ ಸೈನ್ಸಸ್ ಬಾಗಲಕೋಟೆಯವರು ದೇವಸೂರು ಕೇಂದ್ರದಿಂದ ವಿಜ್ಞಾನಿಗಳು ಬಂದಿದ್ರು. ಮತ್ತೆ ಧಾರವಾಡ ತೋಟಗಾರಿಕಾ ವಿಜ್ಞಾನ ಕೇಂದ್ರಗಳಿಂದ ಕೂಡ ವಿಜ್ಞಾನಿಗಳು ಆಗಮಿಸಿದ್ರು. ರೈತರ ಜೊತೆ ಅವ್ರ ಸಂವಾದ ಆಯಿತು ಇವಾಗ. ಸೊ ಹೊಸ ತಳಿಗಳ ಬಗ್ಗೆ ಮತ್ತೆ ಏನು ಮೆಣಸಿನಲ್ಲಿ ವಿವಿಧ ರೋಗ, ಕೀಟ ಬಾಧೆ ಇದರ ಬಗ್ಗೆ ಮಾಹಿತಿನ ಕೂಡ ನಾವು ಹೇಳಿದ್ವಿ.
ಅಲೌನ್ಸ್ ಮಾಡಿದ್ದೇವೆ.
ನೀವು ಎಷ್ಟು ಎಕರೆ ಹೊಲ ಹಾಕಿರಿ?
3 ಎಕರೆ ಹಚ್ಚಿವಿ.
3 ಎಕರೆ. ಯಾವ ತರ ಮೆಣಸಿನಕಾಯಿ ಬೆಳಿತೀರಿ?
ಒಂದು ಬ್ಯಾಡಗಿ ಕಡ್ಡಿ ಹಚ್ಚಿವಿ, ಒಂದು 1.5 ಎಕರೆ ಬೇರೆ ಇದು ಹಚ್ಚಿವಿ, ಸರ್ಪನ್ 5531.
ಏನ್ ರೇಟ್ ಮಾರಾಕ್ತೀರಿ ಇಲ್ಲಿ?
ಇವು 700 ರೂಪಾಯಿ ಹಚ್ಚಿವ್ರಿ ಇವನ್ನ. ಇವು 250 ರೂಪಾಯಿ ಹಚ್ಚಿವಿ.
ಬ್ಯಾಡಗಿ ಕಡ್ಡಿ ಬಿಟ್ರೆ ಬೇರೆ ಏನಿಲ್ಲ.
ಏನ್ ರೇಟ್?
ನಾವು 500 ರೂಪಾಯಿ ಆಧಾರ ಕೊಡ್ತಾರೆ. ಮಾರ್ಕೆಟ್ 45,000 ಮಟ, 60,000 ಮಟ ಹೋಗತ್ತೆ ನಮ್ಮ ಮೆಣಸಿನಕಾಯಿ. ನಾವು ಇಲ್ಲಿ ಹಂಗ ಮೇಳಕ್ ಬಂದೇವಿ. ಇಲ್ಲಿ ಏನಾಗೈತೆ ಅಂದ್ರೆ ನಮ್ಮ ಮೆಣಸಿನಕಾಯಿ ಮಾರವಲ್ದು. ಈಗ ಇವರು ಸಿಜೆಂಟಾ ಅವು ಇವು ಬಂದ ಕಾಯಿ ರೇಂಜ್ ಜಾಸ್ತಿ ಐತ್ರಿ, ದಪ್ಪ ಉದ್ದ ಇದ್ದಿದ್ದಕ್ಕೆ ಅದಕ್ಕೆ ಎಲ್ಲಾರು ಬೆರಗಾಗ್ತಾರ. ನಮ್ಮ ಲೋಕಲ್ ಮೆಣಸಿನಕಾಯಿ ಯಾರು ಹೊಳ್ ನೋಡುವಲ್ರಿ. ನಾವು ಬಂದೇವಿ ಅಂದ್ರೂ ಇವು ಮಾರಿದ್ರ ಮಾರ್ತೇವೆ, ಇಲ್ಲ ಅಂದ್ರೆ ಮಾರ್ಕೆಟ್ ಹೋಗ್ತೀವಿ. ಖಾರ ತಡೆಯೋದಿಲ್ರಿ. ಅದು ಒರಿಜಿನಲ್ ಖಾರ ತಡೆಯಂಗಿಲ್ರಿ. 6 ತಿಂಗಳಿಗೆ ಅಂದ್ರೆ ಮುಗ್ದ ಹೋತ್ರಿ ಕತಿ ಅದು. ಇದನ್ನ ಒಂದ್ ವರ್ಷ ಇಟ್ರು ಏನಾಗುದಿಲ್ರಿ. ಲೋಕಲ್ ಮೆಣಸಿನಕಾಯಿ ಯಾವಾಗಿದ್ರು ಕಿಮ್ಮತ್ ಐತ್ರಿ.
ನಂಗ ಗ್ರೌಂಡ್ ಒಳಗ ಇಲ್ಲೆಲ್ಲಾ ಮೆಣಸಿನಕಾಯಿ ಮೇಳ ಹಚ್ಚಿದಾರ. ನಾವು ಇಲ್ಲಿ ನೋಡಾಕ್ ಬಂದಿದ್ವಿ. ಇಲ್ಲೆಲ್ಲಾ ಮೆಣಸಿನಕಾಯಿ ನೋಡಿ ನಮ್ಗ ಬಾಳ ಖುಷಿ ಆತ. ಮನಿ ಒಳಗ ಪೇರೆಂಟ್ಸ್ ಹೇಳ್ಬೇಕಂದ್ರ ನಾವು ಹಳ್ಳಿಯವ್ರ ಇಂದ್ರ ಹಳ್ಳಿ ಒಳಗ ಬೆಳೆಯುದ ಅದ ಖಾರ ಚಲೋ ಇರುತ್ತ. ಆ ಹಳ್ಳಿ ಮತ್ತ್ ಇಲ್ಲಿ ಪೇಟೆ ತಿಂದ್ರ ಅದ ಸಪ್ಪಗ ಇರ್ತೈತಿ, ಕಲರ್ ಹಾಕಿರ್ತಾರ. ಈ ಹಳ್ಳಿ ಮೆಣಸಿನಕಾಯಿ ನೋಡಿದ್ರ ಮತ್ತ್ ನಾವ್ ಕುಟ್ಟಸ್ಕೋಬಹುದು. ಅದ್ರ ನಾವ ಜಾಸ್ತಿ ಉಪ್ಪು ಹಾಕಿ ನಾವು ಎಣ್ಣಿದು ಹಾಕೊಂಡ ತಿನ್ಬೋದ.
ನಾವು 550 ರೂಪಾಯಿದಿಂದ ಹಿಡ್ಕೊಂಡು 600ರವರೆಗೂ ಮಾರೀವಿ. ಈ ಲಾಸ್ಟ್ ಎಂಡ್ ಅಂತೇಳಿ ಅವ್ರಿಗೆ ಒಂದು 11-12 ಕೆಜಿ ಉಳಿದಿದ್ವು, 200 ರೂಪಾಯಿದಂಗೆ ಕೆಜಿ ಕೊಟ್ಟಿದ್ವಿ. ನಮ್ಮ ಲಾಭ ಆಗುತ್ತೆ. ಗ್ರಾಹಕರು ಇದು ಮಧ್ಯವರ್ತಿಗಳಿರಲ್ಲ ಇಲ್ಲಿ, ಡೈರೆಕ್ಟ್ ನಾವು ಕೊಡೋರು ಅವ್ರು ತಗೊಳೋರು. 10 ರೂಪಾಯಿ ಅವ್ರ ತಗೊಂತಾರ, 10 ರೂಪಾಯಿ ರೈತರಿಗೆ ಕೊಡ್ತಾರ. ರೈತರಿಂದ ಗ್ರಾಹಕರಿಗೆ ಹೋಗುತ್ತೆ, ಗ್ರಾಹಕರಿಂದ ರೈತರಿಗೆ ಬರ್ತದೆ, ನೇರ ನೇರ ಇರುತ್ತೆ. ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಸಾಂಬಾರ ಮಂಡಳಿಯವರು. ಹಿಂಗಾಗಿ ಇದೊಂದು ಒಳ್ಳೆ ತರದಿಂದನ ನಮ್ಗೆ ಅನುಕೂಲತೆ ಆಗುತ್ತೆ ವರ್ಷ ಪ್ರತಿ ವರ್ಷ. ಇದು 12ನೇ ಮೇಳ ಇದು. ನಾವು 7ರಿಂದ ಸ್ಟಾರ್ಟ್ ಮಾಡಿದೀವಿ. ಹಿಂಗಾಗಿ ನಮ್ಗೇನು ಯಾವ್ದು ತರದಿಂದನೂ ಏನು ಲುಕ್ಷಾನಿ ಆಗಿಲ್ಲ. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಸ್ಟಾಲ್ ಗಿಲ್ ಹಾಕಿ ಕೊಟ್ಟು ವ್ಯವಸ್ಥೆ ಚೆನ್ನಾಗಿ ಮಾಡಿಕೊಟ್ಟಿರ್ತಾರೆ. ನೀರಿನ ವ್ಯವಸ್ಥೆ ಇರ್ತೈತಿ, ಮತ್ತು ಪ್ರಸಾದ ಇರುತ್ತೆ. ಎಲ್ಲ ರೈತರಿಗೂ ಒಳ್ಳೇದಾಗತ್ತೆ ಇಲ್ಲಿ.
ಶುರು ಇರ್ಬೇಕು ಅಂತ ನಮ್ಮೆಲ್ಲರ ಅಪೇಕ್ಷೆ, ಗ್ರಾಹಕರ ಅಪೇಕ್ಷೆ. ನಾನೀಗ ತಗೊಂಡದ್ದು ಡಬ್ಗಾಯಿ 850 ರೂಪಾಯಿ ಕಿಲೋ ತಗೊಂಡಿದ್ದೀನಿ. ಆಕ್ಚುಲಿ ಇದು ಬಹಳ ತುಟ್ಟಿ, ಆದ್ರೆ ಇದು ಕಲರ್ಗಾಗಿ ತುಂಬಾ ಹೆಸರಾಂತ ತಳಿಯಾಗಿದೆ, ಆದ್ದರಿಂದ ಅದು ತಗೊಂಡಿದ್ದು. ಇನ್ನೊಂದು ಬ್ಯಾಡಗಿ ಮೆಣಸಿನಕಾಯಿ, ಅದು ಕೂಡ ಕಲರ್ಗಾಗಿ ಹಾಗೂ ಬ್ಯೂಟಿ ಪ್ರಾಡಕ್ಟ್ಸ್ ಆಗಿ ಯೂಸ್ ಆಗುತ್ತೆ. ನಾನು ಒಂದು ಮೆಣಸಿನಕಾಯಿ ಪೌಡರ್ ವ್ಯಾಪಾರಿ ಆಗಿದ್ರಿಂದ ಮಾದರಿಗಾಗಿ ನಾನು ಇಲ್ಲಿ ತಗೊಳ್ಳಿಕ್ಕೆ ಅಂತ ಬಂದದ್ದು. ಒಳ್ಳೆ ಕ್ವಾಲಿಟಿ ಇದ್ದಾವೆ, ಎಲ್ರು ಬನ್ನಿ ಖರೀದಿ ಮಾಡಿ. ಉತ್ತಮ ಗುಣಮಟ್ಟದ್ದು ಇದ್ದಾವೆ, ಮಿಕ್ಸ್ ಇಲ್ಲ, ವ್ಯಾಪಾರಸ್ಥರು ಇಲ್ಲ. ರೈತರೇ ತಮ್ಮ ಬೆಳೆಗಳನ್ನು ಹುಬ್ಬಳ್ಳಿ ತನಕ 3000 ಮಠದ ತನಕ ತೆಗೆದುಕೊಂಡು ಬಂದು ಮಾರಾಟ ಮಾಡ್ತಾ ಇದ್ದಾರೆ. ಅವರಿಗೆ ನೀವು ಅನುಮೋದನೆ ಕೊಡಬೇಕು.
ಒಣ ಮೆಣಸಿನಕಾಯಿ ಹಾಗೂ ಗುಣಮಟ್ಟದ ಆಧಾರದ ಮೇಲೆ ಅವುಗಳ ಬೆಲೆಯೂ ಇದೆ. ಪ್ರತಿ ಕೆಜಿಗೆ 250ರಿಂದ 700 ತನಕ ಒಣ ಮೆಣಸಿನಕಾಯಿ ದರ ನಿಗದಿ ಮಾಡಲಾಗಿದೆ. ಇದರೊಂದಿಗೆ ವಿವಿಧ ತಳಿಯ ಖಾರದ ಪುಡಿ ಮಾರಾಟವೂ ಇದೆ. ಜವಾರಿ ಮಡಿಕೆ, ಕೊತ್ತಂಬರಿ ಬೀಜ, ಬಾಳೆಹಣ್ಣುಗಳ ಮಾರಾಟವು ಮೇಳದಲ್ಲಿ ಫೆಬ್ರವರಿ 4ರವರೆಗೆ ಮೇಳ ನಡೆಯಲಿದೆ. ಮೊದಲ ದಿನವೇ ಮಹಿಳೆಯರು ಸೇರಿದಂತೆ ಸಾರ್ವಜನಿಕರು ಹತ್ತಾರು ಕೆಜಿ ಒಣಮೆಣಸಿನಕಾಯಿ ಖರೀದಿ ಮಾಡಿದ್ದು ಕಂಡುಬಂದಿದೆ. ಇನ್ನು ಗ್ರಾಹಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಖರೀದಿಗೆ ಮುಗಿಬಿದ್ದಿರುವ ದೃಶ್ಯಗಳು ಸಾಮಾನ್ಯವಾಗಿತ್ತು. ಮೇಳದಿಂದ ರೈತರಿಗೆ ಹಾಗೂ ಗ್ರಾಹಕರಿಗೆ ಹೊಸ ಖುಷಿಯನ್ನು ತಂದಿದೆ. ಅದು ಏನೇ ಇರಲಿ, ಅನ್ನದಾತನ ಸಂಕಷ್ಟ ದೂರವಾಗಿ ಮಧ್ಯವರ್ತಿಗಳ ಹಾವಳಿ ತಪ್ಪಿದರೆ ಸಾಕು ಎಂಬುದು ಸಾರ್ವಜನಿಕರ ಅಳಲಾಗಿದೆ. ಜಗದೀಶ್ ಬಾರಿಕರ್, TV63 Kannada, Hubballi.